ಹಾಂ, ಹಿತ್ಲಕ್ಕೆ ಹೋಗಿ ಪೂಜೆಗೆ ಹೂವಾರ ಹರ್ಕೊಂಬರ್ತೇನೆ ತಡಿ. ಎಂಥ ಚಂದ ಇರ್ತಾವು, ಪಟಕ್ಕನ ಹೋಗಿ ಹರ್ಕೊಂಬರ್ತೀನಿ. ಇಲ್ಲ ಯಾವ ಕೆರೆ ಬಿಡಾಡಿ ಹರ್ಕೊಂಡು ಹೋಗ್ಕಳ್ ಮತ್ತೆ. ಯವ್ವ ಯವ್ವ ಯವ್ವ, ಓಸು ಆಗ್ಲಿ ಹರ್ಕೊಂಡು ಹೋಗ್ಯಾರಲ್ಲ, ಎದ್ದು ಬರೋ ಮಟ ಒಂದು ಹೂನು ಇಲ್ಲ ನೋಡಿ ಪೂಜೆಗೆ. ನನಗೆ ಬರೋ ಸಿಟ್ಟಿಗೆ ಈ ಬಿಡಾಡ್ಯಾರ್ನ. ಏ ಪಾರಿ, ಊರ್ ಪಾರಿ, ಪಟ ಪಟ ಪಾರಿ, ಬಾರ್ಲಿ ಇಲ್ಲಿ. ಯಾಕ್ರಿ ಅತ್ತಿಯಾರ, ಏನಾತ ಹಿಂಗ್ಯಾಕೆ ಒದ್ರಾತೀರಿ ಮುಂಜ್ ಮುಂಜಾನೆ? ನಿನ್ನ ಬುದ್ಧಿ ಏನು ಎಲ್ಲೇ ಇಟ್ಕೊಂಡಿ ನಿಂದ? ಹಾ, ಸ್ವಾದಿಗಿದ ಐತಿ ನಿನಗೆ ಒಂದು ಈಟ್ರ. ಏನಾತ್ರಿ ಹಿಂಗ್ಯಾಕೆ ಮಾತಾಡತ್ರಿ ಮುಂಜ್ ಮುಂಜಾನೆ? ನಿಮ್ಮ ತಲೆಗಿಲಿ ಕೆಟ್ಟೈತ್ನ? ಏನಾಗೈತಿ ಈಗ? ಎದಕ್ಕೆ ಒದ್ರಾತ್ರಿ ಹಿಂಗ? ಏನ್ ಮಾಡೇನ ಅಂತದ? ಏನ್ ಮಾಡೇನ್ಯಾ ಏನ್ ಮಾಡೇನ್ಯಾ? ಮಕ್ಕೋ ಮಕ್ಕೋ, ಇನ್ನೊಂದಿಟ್ಟು ಹಚ್ಕೊಂಡು ಮಕ್ಕೋ. ಒಂದ್ ನಮನಿ ಹೆಬ್ಬ ಹೆಬ್ಬ ಉಳ್ಳಾಡ್ದಂಗೆ ಉಳ್ಳಾಡ್ತಿರ ನೋಡು, ಹೇಳಾಕ ರೋಗ ನಿಮ್ಗೆ ಜಲ್ದಿ. ಏನಾತ ನೆಟ್ಟಿಗೆ ಹೇಳ್ರಿ ಮೊದಲ, ಸುಳ ವಟ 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 ಹಚ್ಚಬೇಡ್ರಿ ನಂಗೆ ಮುಂಜೆ ಮುಂಜಾನೆ. ಗಿಡ ನೋಡ್ಲಿ ಅಲ್ಲಿ, ಗಿಡ ನೋಡ್ ಮೊದಲ. ಏನಾಗೈತಿ? ಐತಿ ಅಲ್ಲಿ ಗಿಡ, ಎಲ್ಲಿ ಓಡಿ ಹೋಗೈತ್ನ? ಹೂ ನೋಡ, ಹೂ ಓಣ್ಯಾನಾರ ಓಸು ಬಟ್ಟರ್ಸ್ಕೊಂಡು ಹೋಗ್ಯಾರದ್ರಾಗಿನು. ಕುಂದ್ರೀಗ ಪೂಜೆಗೆ ಮತ್ತೆ ರೊಕ್ಕ ಕೊಟ್ಟು ಬಡತ್ ತರ್ಬೇಕು ಈಗ ಹೂನ. ನಾ ಏನ್ ಮಾಡ್ಲಿ ರೀ, ಅವ್ರು ಹರ್ಕೊಂಡು ಹೋದ್ರ ನೀವು ಒಳ್ಳೆ ನನಗೆ ಗಂಟು ಬೀಳ್ತಿರ್ ಬಿಡ ಮುಂಜ್ ಮುಂಜಾನೆ ಎಲ್ಲದಕ್ಕೂ ನನ್ನ ಹಿಡ್ರಿ. ನಿನಗೆ ಜಲ್ದಿ ಎದ್ದು ಹರ್ಕೊಳಕ್ ಏನಾಗಿತ್ತು ರೋಗ ಅದು ಹೇಳಿ ನನಗಿಲ್ಲ ಮೊದಲ. ಕೆಲಸ ಇತ್ತ ನಂದ ಅಡಿಗೆ ಮನ್ಯಾಗ, ಇಲ್ಲೇ ಹಿತ್ತಲಾಗ ನೋಡ್ಕೊಂತ ಕುಂತು ಬಿಡ್ಲೇನ, ಯಾವಾಗ ಬರ್ತಾಳೆ ಯಾವಾಗ ಹೊಕ್ಕಾಳ ಅಂತ ಹೇಳಿ. ಅಯ್ಯಯ್ಯಯ್ಯಯ್ಯ, ಅವ್ರು ಬಿಡಾಡಿ, ನಿನ್ನ ಕೆಲಸ ಗೊತ್ತಿಲ್ಲ ನನಗೆ. ಅಯ್ಯ, ಹೇಳುದ ಎಂಟೆಂಟುವರೆಗೆ ನೀ ಎದ್ದು ಹಂಗಳ ಬಾಗ್ಲ ಮಾಡಿ ಮಾಡೋ ಮಟ ಒಂಬತ್ತಾಗಿರ್ತತಿ, ಮುಗೀತು. ಅವ್ರ ಆರಕ್ಕೆ ದೋಸ ಹರ್ಕೊಂಡು ಗಿಡ ಬಟ್ರಸ್ ಹೋಗಿರ್ತಾರ, ಕುಂದ್ರಬೇಕಿಲ್ಲ ನಾವು ಖಾಲಿ ಕೈಲಿ. ಹ್ಮ್ ರಾತ್ರಿ ಏನೋ ಲೇಟಾಗಿ ಮುಕ್ಕೊಂಡಿರ್ತೇನೆ ಅಂತ ಹೇಳಿ ಒಂದಿಟ್ಟು ಲೇಟಾಗಿ ಹೇಳ್ತೇನೆ ಬಿಡ್ರಿ. ಅದನ್ನ ದೊಡ್ಡದು ಮಾಡ್ತೀರಲ್ಲ ನೀವು, ಒಂದೇ ನೀವೇ ಧರಿಬೇಕಿಲ್ಲ. ವಾ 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 ವಾ, ಎಷ್ಟರ ಮಾತಾಡಕ್ ಕಲ್ತೀಯ ನೀನು, ಎಷ್ಟರ ಮಾತಾಡ್ತೀನಿ ಅಂತ ನಾ ಎದ್ದು ಹರಿಬೇಕಾ? ಹಾಂ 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 ಹಾಂ, ಮತ್ತೆ ಹೇಳ, ನಿಂದ ಕೇಳ್ತೇನೆ ತಗೋ, ನೀನ ಅತ್ತೆ ಆಗಿಬಿಡು. ಮತ್ತು ಒಂದಿಟ್ಟು ಲೇಟಾಗಿ ಮಕ್ಕೊಂಡಿರ್ತೇನೆ ರೀ ನಾನು, ಎಚ್ಚರ ಆಗಿಲ್ಲ ಅಷ್ಟೇ. ಮಕ್ಕೊಂತಿ ಮತ್ತೆ ಲೇಟಾಗೆ ಮಕ್ಕೊಂತೀನಿ ನೀನು. ಯಾಕೆ ಹೇಳ? ತಿಕ್ಕಬೇಕಲ್ಲ ಫೋನ್ ನಂಗೆ ಬೆಳತಾನ ತಿಕ್ಕಿದ್ದ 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 ತಿಕ್ಕಿದ್ದ, ಮತ್ತೇನೈತೆ ಕೆಲಸ? ಬೆಳ್ಳ ಬೆಳತಾನ ನೋಡುದು, ಮುಂಜಾನೆ ಬಾಯಿ ತಕೊಂಡು ಬಿದ್ದು ಬಿಡುದು. ನಾ ಏನು ಬೆಳತಾನ ಅದನ್ನ ನೋಡ್ಕೊಂಡು ಕುಂದ್ರಂಗಿಲ್ಲ ತಗೋರಿ. ಎಲ್ಲ ಅಡಿಗೆ ಮನೆ ಕಸ ಹೊಡೆದು ಎಲ್ಲ ಮಾಡು ಮಟಾನ, ಬಂಡಿ ತಿಕ್ಕು ಮಟಾನ ಆಗಿರ್ತೈತಿ ಟೈಮ್. ಏನೋ ಒಂದು ಅರ್ಧ ತಾಸು ಅಷ್ಟು ನೋಡ್ತಾನಿ. ನಿನಗ ನಿನಗೆ ಏನಂದ್ರೆ ಏನು ಪ್ರಯೋಜನ? ಸುಳ್ಳ ಉಪಯೋಗ ಇಲ್ಲ ನಿನ್ ಜೊತೆ ಮಾತಾಡಿ. ಅದಾನಲ್ಲವ ಅವ, ನನ್ನ ಮಗ ಅದಾನಲ್ಲವ ಅವ, ಅವಂಗ ಅವಂಗ ಹೊಡಿಬೇಕು ಮೊದಲ.
ಇವ ಏನಾತ್ರಿ ಹಿಂಗ್ಯಾಕೆ ಸಿಟ್ಟಾಗಿ ಮುಂಜೆ ಮುಂಜಾನೆ ಎದಕ್ಕೆ ಹೋದ್ರಾತ್ರಿ ಹಿಂಗಿಬ್ರು? ಏನಾಗೈತಿ ನಿಮ್ಗೆ?
ಹುಚ್ಚನಾಯಿ ಹುಚ್ಚನಾಯಿ ಕಡದೈತಿ ನನಗೆ, ಅದಕ್ಕೆ.
ಏನಾತ? ಒಟ್ಟ ಶುರು ಮಾಡ್ಬಿಡ್ತೀರಿ ನೋಡಿ ನೀವು ಬೆಳಗ್ಗೆ ಬೆಳಿಗ್ಗೆನ ನಿಮ್ದು ರಾಗ.
ನನ್ನ ಕಡೆ ನೋಡಿ ಏನು ಹೇಳ್ತಿಲ್ಲ, ಅತ್ತಾಗ ಅತ್ತಾಗ ಹೇಳ, ಅತ್ತಾಗ ಹೊಳ್ಳೆ.
ಏ ಏನಾತ್ಲಿ, ಏನ್ ಮಾಡಿದಿ? ಏನಾಗೈತಿ ನಿಮಗೆ ಮುಂಜಾನೆ ಮುಂಜಾನೆ ಎದ್ದ?
ನನಗೇನು ಆಗಿಲ್ಲ, ಆಗಿದ್ದೆಲ್ಲ ನಿಮ್ಮ ಅವ್ವಗ. ಅವರು ಮಂದಿ ಹೂ ಹರ್ಕೊಂಡು ಹೋದ್ರ ನಾ ಏನು ಮಾಡ್ಬೇಕು? ಮೂರು ಹೊತ್ತವ್ರನ್ನ ಕಾಯ್ಕೊಂತ ಕುಂತ ಬಿಡ್ಲೇನ, ಯಾರು ಬರ್ತಾರೆ ಯಾರು ಹೊಕ್ಕಾರ ಅಂತೇಳಿ.
ಆಕೇನ್ ಮಾಡೋಕ್ ಬೇ ಅವ್ರು ಹೂ ಹರ್ಕೊಂಡು ಹೋದ್ರ? ಸುಳ್ಳ ವನ ಕಿರಿಕಿರಿ ಮಾಡ್ತೀನಿ ನೋಡಿ.
ಹೌದ್ಲಾ? ಹೌದು, ನಾನೇ ವನ ಕಿರಿಕಿರಿನ ಮಾಡತ್ತೀನಿ ನಿಮಗಿಬ್ಬರಿಗೂ. ಒಟ್ಟ ನನ್ನ ಜಸ್ಟ್ ಜಲ್ದಿ ಆಕಟ್ಟಷ್ಟು ಜಲ್ದಿ ಹೂತ್ ಬಂದು ಆರಾಮ್ ಕುಂದ್ರಬೇಕಂತೀರಿ ನೀವಿಬ್ರು.
ಏ ಯವ್ವ, ನಿನ್ ಕುಟ ಯಾರು ಮಾತಾಡ್ತಾರ? ಏನ್ರ ಮಾಡ್ಕೊಂಡು ಹಾಳಾಗ್ ಹೋಗ್ರಿ ಇಬ್ರು. ಏ ಲೇಟ್ ಆಗತ್ತೈತ್ ಬಾ, ನಂಗೆ ನಾಷ್ಟಾ ಹಾಕೊಡ್ ಬಾ. ನಿಮ್ದು ಮುಗಿಯೋದಲ್ ಬಾ, ಇದು ಕತಿ ದಿನ ಇರುದ ನಿಮ್ದು ಇದು.
ಹೋಗ್ ಹೋಗ, ನಾಷ್ಟಾ ಹಾಕಿ ಕೊಡೋಗ. ನೀನು ಗಾಮ ತಿನ್ನ, ಗಾಮ ತಿಂದು ಮತ್ತೆ ಹೊಚ್ಕೊಂಡು ಮಕ್ಕೊಂಬಿಡು. ನಿಮ್ ಕುಟ ಮಾತಾಡತ್ತೇನಲ್ಲ, ನನಗೆ ಬುದ್ಧಿ ಇಲ್ಲ ಅಷ್ಟೇ. ಈಗ ಗೊತ್ತಾತನದ ಬುದ್ಧಿ ಇಲ್ಲ ಅಂತ ಹೇಳಿ ಇವತ್ತು ತಿಳಿತೇನೆ ನಿನಗೆ? ಒಟ್ಟ ಚಲೋ ಆತ್ಬಿಡು, ಇವತ್ತರ ತಿಳಿತಲ್ಲ, ಪುಣ್ಯ ಬರಲಿ ದೇವ್ರಿಗೆ. ಅತ್ತಿಯಾರ, ಸುಳ್ಳ ಏನೇನ ಮಾತಾಡಿ ನಾನು ತಲೆ ಹಾಪ್ ಮಾಡಬೇಡ್ರೆ. ಏ ಊರ್ ಪಿಸಾಳಿ, ಬಾಯಿ ಮುಚ್ತೇನೆ ಈಗ? ಹಚ್ಚಿಬಿಟ್ಟಿಯಲ್ಲ ಸುಮ್ಮನದೇನೆ ಅಂತ ಹೇಳಿ ನಿನಗೆ ಹೇಳ್ತಾನೆ ನೋಡಣ್ಣ. ಇದೇ ಕಡೆದ್ದ ನಾಳೆಯಿಂದ ಯಾವಕ್ಯಾರ ಒಂದರ ಹೂ ಹರ್ಕೊಂಡು ಹೋಗ್ಬೇಕು, ಮತ್ತೆ ನಿನ್ನ ಮಾತ್ರ ಬಿಡಂಗಿಲ್ಲ ನಾನು. ಜಲ್ದಿ ಹೇಳ, ಓಸು ಹೂ ಹರಿದಿಡ ಅಷ್ಟ. ನೂರ ಎಂಟು ಮಾತಾಡಕ್ ಹೋಗ್ಬೇಡ ನನ್ನ ಕಡೆ. ನಡಿ ನಡಿ ಇಲ್ಲಿಂದ. ಮಾಡ್ಲಿ ಮಾಡ್ಲಿ, ಎಷ್ಟು ದಿನ ಮಾಡ್ತಾಳೆ ನೋಡ್ತೀನಿ ಕಿಡ್ಡುಮ್ಮಿ. ಆಮೇಲೆ ಐತಿ ನನ್ನ ಕೈಯಾಗ ಹಬ್ಬ. ಏನ್ಲಿ ಅದ ಗುಣು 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 ಅಂತ ಹಚ್ಚಿಯಲ್ಲ? ಏನಿಲ್ಲ ತಗೋರಿ, ನಾಷ್ಟ ಮಾಡಬರ್ರಿ ಅಂದೆ. ಗೊತ್ತಾಯ್ತು, ಹೋಗ ನಂಗೆ ನಾಷ್ಟ ಮಾಡುದು. ನೀ ಹೇಳಿ ಏನು ಮಾಡ್ಬೇಕಾಗಿಲ್ಲ ನಾನು, ಗೊತ್ತಾಯ್ತು ನಾನು ಹೊಟ್ಟೆ ಹಸ್ದಾಗ ತಿಂತಾನೆ. ಈ ಈ ಓಣ್ಯಾನ್ ಬಿಡಾಡ್ಯಾರ ಮೂರು ಮೂರು ಬಿಟ್ಟ ನಿಂತಾರ ಬಿಡಿ ಅವ್ರು. ಹ್ಮ್ ಮಂದಿ ಹಿತ್ಲ ಬಟ್ರ ಸಾಕ ನಿಂತು ಬಿಟ್ಟಿರ್ತಾವ ಇವು ಹಗ್ಗದ ಮಾನ್ ಗಿಡಿಗಳು. ಅವ್ರ ಮಾನ್ ಮಣ್ಣಾಗ್ಲಿ ಇವಕ್ಕ ಎಂದ ತೋಡ್ತಾರ ಇವ್ರನ್ನ ಮಣ್ಣಾಗ. ಶಾಂತಂದು ಅಕ್ಕ, ಏನಾಯ್ತು? ಹಿಂಗ್ಯಾಕೆ ನೀವು ಚೀರ್ತಾ ಇರೋದು ಬೆಳಿಗ್ಗೆ ಬೆಳಿಗ್ಗೆ? ಯಯ್ಯಯ್ಯಯ್ಯಯ್ಯ, ನೀನೊಬ್ಬಕ್ಕಿ ಕಡಿಮಿದ್ದಿ ನೋಡ್ ನನಗೆ ಕೇಳಾಕ, ಏನಾಯ್ತು ಏನಾಯ್ತು ಅಂತ ಹೇಳಿ. ಮತ್ತೆ ನೀವ್ಯಾಕೆ ಇಷ್ಟು ಸಿಟ್ಟಿಗೆ ಮಾಡ್ಕೊಂಡ್ ಬಿಟ್ಟಿದ್ದೀರಾ? ನೀನು ನಿನ್ನ ಭಾಷೆನು ಸಿಟ್ಟಿಗೂ ಮಾಡ್ಕೊಂಡ್ ಬಿಟ್ಟಿಲ್ಲ, ಸಿಟ್ಟು ಬಂದೈತ್ ನನಗೆ. ಏನಾಯ್ತು ಶಾಂತಂದು ಅಕ್ಕ, ಯಾಕೆ ಇಷ್ಟೊಂದು ಸಿಟ್ಟು ಬಂದಿದೆ ನಿಮ್ಗೆ? ಓಸು ಇತ್ತಲಾಗಿನ ಹೂ ಹರ್ಕೊಂಡು ಹೋಗ್ಯಾರ ನೋಡ್ಲಿ ಬಿಡಾಡ್ಯಾರ. ಯಾರದಾರ ಏನ ಅವ್ರ ಕೈಗೆ ಕಡಿಲಿ ಏನ್ರ ಬಂದು ಓಸು ಹೂ ಹರ್ಕೊಂಡು ಹೋಗ್ಯಾರ ನೋಡ. ಹೋಗ್ಲಿ ಬಿಡಿ ಶಾಂತಂದು ಅಕ್ಕ, ಇಷ್ಟಕ್ಕೆ ಯಾಕೆ ಇಷ್ಟೊಂದು ಸಿಟ್ಟಿಗೆ ಮಾಡ್ಕೋತೀರಾ? ಅಯ್ಯಯ್ಯ, ನೀನು ಹಂಗ ಮಾತಾಡ್ತಿಲ್ಲ. ದಿನ ನೀರ್ ಹಾಕಾರ ನಾವು, ಗೊಬ್ಬರ ಹಾಕಾರ ನಾವು, ನೋಡ್ಕೊಳಾರ ನಾವು, ಹೂ ಮಂದಿ ಹರ್ಕೊಂಡು ಹೋಗ್ಬೇಕ ನಿನಗೆ ಬಂದ್ ಬಂದು? ಹಂಗೆ ಅಲ್ಲ ಶಾಂತಂದು ಅಕ್ಕ, ನೀವು ಮೊದ್ಲೇ ಹರಿದು ಇಟ್ಕೊಂಡ್ ಬಿಡ್ಬೇಕಿಲ್ಲ. ಸುಮ್ಮನೆ ಅವರು ತಗೊಳ್ಳೋವರೆಗೂ ನೀವು ಎಲ್ಲಿ ಕೂತ್ಕೊಂಡ್ ಬಿಟ್ಟಿದ್ದೀರಿ? ಆಕೆ ಎದಾಳಲಕ್ಕೆ ನಾನು ಸೊಸಿ ಉದ್ದಕ್ಕೆ ಕಾಲು ಚಾಚ್ಕೊಂಡು ಮಕ್ಕೊಂಡ್ಬಿಡ್ತಾಳೆ ಮುಂಜೆ ಮುಂಜಾನೆ. ಅವ್ರು ಬಂದು ಬಡ ಬಡ ಹರ್ಕೊಂಡು ಹೋಗ್ಬಿಡ್ತಾರೆ, ನಾವು ಕುಂದ್ರಬೇಕಿಲ್ಲೇ ಖಾಲಿ ಬಟ್ಲ ಹಿಡ್ಕೊಂಡು. ಒಟ್ ನೋಡುವ ನಮ್ಮ ಕರ್ಮ ನೋಡುವ, ಇಂಥ ಸ್ವಚ್ಛಾರ ಮಾಡ್ಕೊಂಡ್ ಬರ್ತೇವೆ, ನಮ್ಮ ಕರ್ಮ ಅಷ್ಟ ಅನುಭವಿಸ್ಬೇಕು. ಶಾಂತಂದು ಅಕ್ಕ, ಹೋಗಿ ಯಾರು ಹರಿದಿದ್ದಾರೆ ನಮ್ಗೆ ಗೊತ್ತು. ಯಾ ಬಿಡಾಡಿಲೇಕಿ ಮೊದಲು ಹೆಸರು ಹೇಳಾಕಿದಿಲ್ಲ ಆಕಿನ ಓಣ್ಯಾಗ ತಗೊಂಡ್ ಹೋಗಿ ನಾಯಿ ಹಿಟ್ಟಿನ ಚೀಲ ಹರಿತೈತಲ್ಲ ಹಂಗ ಹರಿತೀನಿ ಇವತ್ತಕಿನ. ಅಯ್ಯೋ ಶಾಂತಂದು ಅಕ್ಕ, ಬಾಯ್ಕೆ ಮಾಡಬೇಡಿ, ಹೇಳ್ತೀನಿ, ಆದ್ರೆ ನೀವು ನನ್ನ ಹೆಸರು ಹೇಳಬೇಡಿ ಅವಳಿಗೆ.
ನನಗೆ ಗೊತ್ತಾಯ್ತು ಹೇಳಿ ಏನು ಮಾಡ್ಬೇಕಂತ ಹೇಳಕ್ಕೆ ಯಾವಕ್ಕೆ ಅಂತ ಹೇಳಿ ಊರು ಬಿಡಾಡಿ. ಶಾಂತಂದು ಅಕ್ಕ, ನಮ್ದಕ್ಕೆ ಮರೆದು ಬೆಳಿಗ್ಗೆ ಬೆಳಿಗ್ಗೆ ಸೆಂಟ್ರಿಂಗ್ ಕಾಮ್ಗೆ ಹೋಗ್ತಾ ಇದ್ರು ಬೆಳಿಗ್ಗೆ ಎದ್ದು ಆರು ಗಂಟೆಗೆ. ಅವಾಗ ನಾನು ಹೊರಗಡೆ ಬಂದೆ. ಅವಾಗ ನೋಡಿದೆ ನಿಮ್ಮ ಹಿತ್ತಲಲ್ಲಿ ಗಿರ್ಜಕ್ಕ ಎಲ್ಲ ಹೂ ಹರಿತಾ ಇದ್ಲು. ಊರ್ ಗಿರ್ಜಿ ನಿನ್ನ ಇವತ್ತು ಬಿಡಂಗಿಲ್ಲಲೇ ನಾನು. ಅಯ್ಯೋ ಶಾಂತಂದು ಅಕ್ಕ, ನೀವು ನಮ್ದಕ್ಕೆ ಹೆಸರು ಹೇಳ್ಬೇಡಿ ಮತ್ತೆ, ಸುಮ್ಮನೆ ಇರಿ. ಒಂದು ಕೆಲಸ ಮಾಡಿ, ನಾಳೆ ಅವರು ಮತ್ತೆ ಬರ್ತಾಳೆ ಇಲ್ಲಿ, ಅವಾಗ ಹಿಡೀರಿ ಅವಳನ್ನ. ಇವತ್ತು ಇವಾಗಲೇ ನೀವು ಹೋಗ್ಬಿಟ್ರೆ ಮತ್ತೆ ನಮಗೆ ಹಿಡಿತಾಳೆ ಅವಳು. ದಯವಿಟ್ಟು ಈಗ ಹೋಗ್ಬೇಡಿ ನೀವು, ನಾಳೆ ಬರ್ತಾಳೆ ಬೆಳಿಗ್ಗೆ ಬೆಳಿಗ್ಗೆ, ಅವಾಗ ಹಿಡೀರಿ ಅವಳನ್ನ. ಹಾ, ನೀನು ಹೇಳ್ದ ಕರೆಕ್ಟ್ ಐತೆ. ನಾಳೆ ಬೆಳಿಗ್ಗೆ ಬರ್ಲಿಕ್ಕೆ ಹಿಡಿದು ಹಂದಿ ಹೂತಾರಲ್ಲ ಹಂಗ ಹುಗ್ಗಿತೀನಿ ಆಕಿನ, ಹೊಡಿತೇನೆ ನೋಡಿ ಹೆಂಗೆ ಬೆನ್ನಿ ಬೆನ್ನಿಗೆ ಹೊಡಿತೀನಿ ಆಕಿನ ನಾಳೆ. ನಿಮ್ದಕ್ಕೆ ಏನಾದ್ರೂ ಮಾಡ್ಕೊಳ್ಳಿ ಶಾಂತದುಕ್ಕ, ನಮ್ದಕ್ಕೆ ಹೆಸರು ಬರಬಾರ್ದು, ಮೊದ್ಲೇ ಹೇಳಿದೀನಿ ನಾನು. ಗೊತ್ತವಳೆ ಹೆಸರು ಹೇಳ್ತಿ, ಅದನ್ನ ಹೊಳಬಳ ಹೇಳಿದ್ದೇನೆ ಮೊದ್ಲ ನನ್ನ ತಲೆ ಹಾಪಾಗೈತಿ. ಶಾಂತಂದು ಅಕ್ಕ, ಅದ್ ಸ್ವಲ್ಪ ಸಕ್ಕರೆಗೆ ಕೊಡ್ತೀರಾ? ಸಕ್ಕರೆ ಖಾಲಿ ಆಗ್ಬಿಟ್ಟಿದೆ ಮನೇಲಿ. ಎಷ್ಟು ಸಲ ಒಯ್ತಿಲೆ ಚಕ್ಕರ್ ಚಕ್ಕರ್ ಅಂತೇಳಿ ನಮ್ಮ ಮನ್ಯಾಗಿಂದ ಒಟ್ಟು ಸಕ್ಕರೆ ಖಾಲಿ ಮಾಡ್ತೀನಿ ಹೆಂಗ ನೀನು? ತರಕಾಗಂಗಿಲ್ಲ ನಿಮಗ, ತಂದಿಟ್ಕೊಳಕ್ಕಾಗಂಗಿಲ್ಲ. ಎಷ್ಟು ಸಲ ಕೇಳ್ತೀರಿ ಒಳ್ಳ ಮಳ ಒಳ್ಳ ಮಳ ಮಳ, ನಾಚಿ ಬರುದಿಲ್ಲ. ಅಯ್ಯೋ ಶಾಂತಂದು ಅಕ್ಕ, ಕೋಪಾಗಿ ಮಾಡ್ಕೋಬೇಡ್ರಿ, ಇವತ್ತು ಒಂದಿನ ಕೊಡ್ರಿ, ನಾಳೆ ನಮ್ದಕ್ಕೆ ಮರದಿಗೆ ಹೇಳಿ ತರಿಸ್ತೀನಿ. ಪೈಸಾ ಕಡಿಮೆ ಇತ್ತು ಅದಕ್ಕೆ. ಆತಾತ್ ಹೋಗ, ನಮ್ಮ ಸೊಸೆದ ನೋಡಿ ಇಸ್ಕೋ ಹೋಗ, ಅದಕ್ಕೆ ಅರ್ಥ ಬಿಡ್ತೀನಿ ಈಗ. ಕರ್ಮ ಕರ್ಮ ಹೋಗ. ಅಯ್ಯವ್ವ, ಈ ಹೂ ಸಂಬಂಧ ನನಗಂತೂ ಚಿರ್ಯಾಡ್ ಚಿರ್ಯಾಡಿ ಗಂಟ್ಲನ ಒಣಗಾಕತ್ತಾಗ. ಈ ಒಣೆಯನ್ನಾರ ಸಂಬಂಧ ನಮಗೆ ಸಾಕಾಗ್ಬಿಟ್ಟೈತೆ ನೋಡತ್ತಾಗ. ಈಕಿ ಬರ್ಲಿಕ್ಕೆ ಬರ್ಲಿ, ನಾಳೆ ಗೆಜ್ಜಿ ಬರ್ಲಿಕ್ಕೆ ಈಕಿನ ಹೆಂಗೆ ಹಿಡಿತೀನಿ ಅಷ್ಟ ನೋಡ್ರಿ ನೀವು. ಹವ ಸುಸ್ತಾತ್ವ ಇವ, ಹೋಗಿ ನಾಷ್ಟ ಮಾಡೋ ಚಾ ಕುಡಿತೇನೆ ಅತ್ತಾಗ. ಯಪ್ಪ ದೇವ್ರೇ, ಅಯ್ಯಪ್ಪ ದೇವ್ರೇ, ಸಾಕಾತ್ವ ಯಪ್ಪ. ಚಿರಾಡ್ ಚಿರಾಡ್ ಮುಂಜೆ ಮುಂಜಾನೆ ಕುಂದಿರ್ತಾನೆ, ಅದಕ್ಕೆ ನೆಳ ಕುಂದಿರ್ತಾನೆ. ಏ ಪಾರಿ ಪಾರಿ, ಒಂದು ಕಪ್ ಚಾ ತಗೊಂಬ ಇಲ್ಲೇ. ಯವ್ವ ಯವ್ವ ಯವ್ವ, ನಮ್ಮವ್ವ ಎಷ್ಟು ಚಂದ ಹೆಸರಿಟ್ಟಾಳ ನಂಗೆ ಪಾರ್ವತಿ ಅಂತ. ಇದೊಂದು ಅದು ಹಾಳದ್ದು ಪಾರಿ ಪಾರಿ ಅಂತ ಹೇಳಿ ಚೀರ್ತೈತೆ ಒಂದು ನಮ್ಮನೆ. ತಂದೆ ಚಾ? ಹಾಂ ಹಾಂ ಬಂದ್ರಿ, ತೊಗೊಂಬರ್ತೇನೆ. ಹ್ಞೂ ತರ್ತೇನ್ರಿ. ಮತ್ತೇನು ಶುರು ಮಾಡ್ತತ್ನ ವಟ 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 ಅಂತ ಹೇಳಿ ಸುಮ್ಮನೆ ಕುಂದ್ರಂಗೆ ಇಲ್ಲ, ಬಾಯಿ ಮುಚ್ಕೊಂಡು ಕೊಟ್ಟಿದ್ದು ತಿಂದು. ದಿನಕ್ಕೆ ಒಂದು ಐವತ್ತು ಸಲ ಚಾ ಕುಡಿಯೋದು, ತಿನ್ನೋದು, ಮತ್ತು ಮಂದಿ ಮುಂದೆ ಹೇಳೋದು ನನ್ನ ಸಸಿ ನಂಗೆ ಏನು ಮಾಡ್ಕೊಡಂಗಿಲ್ಲ, ಏನು ಮಾಡ್ಕೊಡಂಗಿಲ್ಲ. ಊರ್ ಮಂದಿ ಮುಂದೆ ನಾನು ಕೆಟ್ಟ ಮಾಡಿ ಇಡುದು. ತಂದೆನಾ? ಯವ್ವ ಯವ್ವ ಯವ್ವ, ಒಂದು ಐದು ನಿಮಿಷ ತಡ್ಕೊಳಕ್ಕಾಗಂಗಿಲ್ಲ ನೋಡಿ ಹೆಣ್ಮಗಳಿಗೆ. ಬಂದೆ ರೀ ಅತ್ತಿಯಾರ, ಚಾ ತಗೋರಿ. ಎಷ್ಟೊತ್ತ ಒಂದು ಕಪ್ ಚಾ ತರಾಕ? ಚಾ ಮಾಡಕತ್ತಿದ್ದೆ ಏನ ಸಕ್ರೆ ತರಕ್ ಮಂಡ್ಯಾಕ ಹೋಗಿದ್ದೆ? ಬರೀ ಒಣ ಒಣ ಮಾತು ನೋಡಿದ್ರು ಮುದುಕಿಯು, ಎಷ್ಟರ ಮಾತಾಡ್ತೈತೆ ಅಂತ ನಾನು. ನಂಗೆ ಬರೋ ಸಿಟ್ನ್ಯಾಗ ಈ ಬಿಸಿ ಬಿಸಿ ಚಾ ತಗೊಂಡು ತಲೆ ಮೇಲೆ ಸುರುವಂಗಕತಿ, ಏನು ಮಾಡ್ಲಿ? ಏನ ಗುಣ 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 ಹಚ್ಚಿಯಲ್ಲ? ಏನಿಲ್ರಿ, ಆರ್ತೈತಿ, ಚಾ ಕುಡೀರಿ ಅಂದೆ. ಗೊತ್ತಾಯ್ತು ಹೋಗಿ ನಂಗೆ ಕುಡಿಯೋದೆ. ಯಾವ ಮುಹೂರ್ತದಾಗ ಹುಟ್ಟೈತೇನಿ ಇದು, ಏನಂದ್ರೂ ಕಷ್ಟನೇ ಈ ಮನ್ಯಾಗ, ಎಲ್ಲ ನನ್ನ ಕರ್ಮ. ಹೋಗೋಗ ಮಧ್ಯಾಹ್ನ ಅಡಿಗೆ ಮಾಡೋಗ, ನಿಂತೆಲ್ಲ ಒಳಗೆ ಹೋಗ.
ಏನೇ ಅಂದ್ರೆ ಒಟ್ಟು ಚಾ ಚಲೋ ಮಾಡೈತಿ. ಹ್ಞೂ ಅಯ್ಯೋ ದೇವ್ರೆ, ಹೊಕ್ಕನ ಒಳಗೆ ಹೊಕ್ಕನಿ, ಒಂದಿಟ್ಟು ಜಳಕ ಮಾಡಿ ಪೂಜೆ ಅದು ಮಾಡ್ಕೊಂಡೆ ಆಮೇಲೆ ಒಂದಿಟ್ಟು ಹೊರಗೆ ಬಂದು ಕುಂದಿರ್ತೇನೆ. ಬ್ಯಾಸ್ರನ ಆತು ಬಿಡಿ ಇವತ್ತು ನನಗೆ ಈ ಹೂವಿನ ಕಾಲಾಗ. ನಾನು ಹಣ್ಣಗಾಯಿ ನೀರ್ಗಾಯಿ ಹೋದೆ ಬಿಡಿ ಇವತ್ತು. ನಮ್ಮ ಜಗಳ ಹಿಂಗೆ ಇರ್ತೈತ್ರಿ, ನೋಡಿ ಎಂಜಾಯ್ ಮಾಡಂತ್ರಿ ಅಂತ ನೀವೆಲ್ಲರೂ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ವಿಡಿಯೋ ಶೇರ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.